ಪೊಲೀಸ್ ಇಲಾಖೆಯಲ್ಲಿ ನಾನು ಆಗ್ರಹ ಮಾಡ್ತೇನೆ, ವಿಶೇಷವಾಗಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಮತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಸೀದಿಗಳನ್ನು ನೀವು ತಪಾಸಣೆ ಮಾಡಬೇಕು. ಯಾಕಂದರೆ ಅನೇಕ ವರ್ಷದಿಂದ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನೇ ಮಾಡ್ತಾ ಇರ್ತಕ್ಕಂಥದ್ದು, ಈ ಜಿಲ್ಲೆಯ ಮಸೀದಿಗಳಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಅವರು ಶೇಖರಣೆ ಮಾಡಿ ಇಟ್ಟಿದ್ದಾರೆ ಅನ್ನುವಂಥ ಆಪಾದನೆ ನಾವು ಅನೇಕ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಂತ.
ನಮ್ಮ ಮದ್ರಸಾ ಪಠ್ಯ ಪುಸ್ತಕಗಳಲ್ಲಿ ಕೂಡ ಹಲವು ಪಾಠಗಳು ನೀವು ತೆರೆದು ನೋಡಬಹುದು. ನಮ್ಮ ಮಸೀದಿಗಳು ಯಾವಾಗಲೂ ಕೂಡ ಯಾವಾಗಲೂ ಕೂಡ ಬಂದು ನೋಡಬಹುದು. ಅದರಲ್ಲೇನೋ ತಲವಾರುಗಳು, ಬಾಂಬ್ಗಳು ಏನು ಇಲ್ಲ. ಅಲ್ಲಾಹನಿಗಾಗಿ ಸಾಷ್ಟಾಂಗ ನಮಿಸುವಂತಹ ಸ್ವಲ್ಪ ಜಾಗ ಮಾತ್ರ ಇರುವುದು. ಅಲ್ಲಾಹನಿಗಾಗಿ ವಕ್ಫು ಮಾಡಿದಂತಹ ಜಾಗ ಮಾತ್ರವಿರುವುದು. ಯಾರಿಗೂ ಬೇಕಾದ್ರೂ ಯಾವ ಸಂದರ್ಭದಲ್ಲಿ ಬಂದು ತೆರೆದ ಪುಸ್ತಕ ನಮ್ಮ ಮಸೀದಿಗಳು, ನಮ್ಮ ಮದ್ರಸಗಳು. ಅಲ್ಲಿ ಕಲಿಸುತ್ತ ಅಲ್ಲಿ ಕಲಿಸುತ್ತಿರುವಂತಹ ವಿಚಾರಗಳು ಕೂಡ ಅಷ್ಟೇ, ಅದು ಮಾನವೀಯತೆಯ ಸಂದೇಶವನ್ನು ಸಾರುವಂತಹ ವಿಚಾರಗಳಾಗಿವೆ. ನಮ್ಮ ಪಠ್ಯ ಪುಸ್ತಕ ನಿಮಗೆ ಬೇಕಾಗಿ ತೆರೆದಿಡಲು ಬೇಕಾಗಿ ನೀವು ತನಿಖೆಯನ್ನು ಮಾಡಬಹುದು. ಆ ತನಿಖೆ ಮಾಡಿದರೂ ಕೂಡ ಅದರಲ್ಲಿ ಹೇಳುವಂತಹ ಒಂದು ವಿಚಾರ, ಅನ್ನಾಸು ಕುಲ್ಲುಹುಂ ಇಖ್ವಾನ್, ಮನುಷ್ಯರೆಲ್ಲರೂ ಪರಸ್ಪರ ಸಹೋದರರು. ಆದಮ್ ನಬಿ ಮತ್ತು ಹವ್ವಾ ಬೀಬಿಯಿಂದ ಜನಿಸಲ್ಪಟ್ಟಂತಹ ಮಾನವರೆಲ್ಲರೂ, ಅವರು ವಿವಿಧ ಜಾತಿಗಳಿರಬಹುದು, ವಿವಿಧ ಸಂಸ್ಕೃತಿಗಳಿರಬಹುದು, ವಿವಿಧ ಭಾಷೆಗಳಿರಬಹುದು, ಆದರೆ ಮಾನವೀಯತೆಯ ದೃಷ್ಟಿಯಲ್ಲಿ, ಮಾನವ ಧರ್ಮ ಎಂಬ ದೃಷ್ಟಿಯಲ್ಲಿ ಎಲ್ಲವರು ಮಾನವ ಧರ್ಮ ಎಂಬ ಒಂದೇ ಒಂದೇ ಸಂಕೊಲೆಯಲ್ಲಿ ಸೇರಿದಂತಹ ಮನುಜರು ಎಂಬ ಸಂದೇಶ ಸಂದೇಶವನ್ನು ಸಾರುವಂತಹ ನಮ್ಮ ಮದ್ರಸಾ ಪಠ್ಯ ಪುಸ್ತಕಗಳು. ಆದ್ದರಿಂದ ನನ್ನ.